ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to Cherryma Kannada vlogs YouTube channel. So ಇವತ್ತು ಆಫ್ಟರ್ ಲಾಂಗ್ ಟೈಮ್ ನಾನು ಫೋನಲ್ಲಿ ವೀಡಿಯೋ ಮಾಡ್ತಾ ಇರೋದು. ಸೊ ಇವತ್ತಿನ ವಿ ವ್ಲಾಗ್ ಏನಪ್ಪ ಅಂತಂದರೆ ನಂದು ಜಿಮ್ ಟೂರನ್ನು ಮಾಡ್ತಾಯಿದ್ದೀನಿ. ಸೊ ಜಿಮ್ ಟೂರ್ ಅಂತಂದರೆ ನಮ್ಮ ಏನೇನು ವರ್ಕೌಟ್ಸ್ ಮಾಡ್ತೀನಿ, ಹಾಗೆಯೇ ಫುಲ್ ಓವರಾಲ್ ಹೇಗೆ ಟೈಮ್ ಸ್ಪೆಂಡ್ ಮಾಡ್ತೀನಿ ಅನ್ನೋದನ್ನು ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಗೈಸ್, ತುಂಬಾ ಬೇಜಾರಾಗುತ್ತೆ ನನಗಂತೂ ಈ ವಿಷಯ ಹೇಳ್ಕೊಳ್ಳೋಕ್ಕೆ. ಯಾಕಂತಂದರೆ ಇವಾಗ ಶಿವರಾತ್ರಿ, ನಿನ್ನೆ ಶಿವರಾತ್ರಿ ಆಗಿದ್ದು. ಸೊ ನಿನ್ನೆ ಫುಲ್ ಡೇ ವ್ಲಾಗ್ ಮಾಡಿದ್ವಿ. ತುಂಬಾ ಕಷ್ಟಪಟ್ಟು ನೈಟ್ ಒಂದು ಟೂ ತ್ರೀ ಅವರ್ಸ್ ಕ ಕೂತ್ಕೊಂಡು ಎಡಿಟ್ ಮಾಡಿದ್ದೀನಿ. ಸೊ ಯೂಟ್ಯೂಬ್ ಚಾನ ಯೂಟ್ಯೂಬ್ ಅವರೇನೆ ಡಿಲೀಟ್ ಮಾಡಿದ್ದಾರೆ ವಿಡಿಯೋನ. ವಿತ್ ಟ್ವೆಂಟಿ ಮಿನಿಟ್ಸ್ ವ್ಲಾಗ್ ಅದು. ಆ್ಯಕ್ಚುಲಿ ತುಂಬಾ ಚೆನ್ನಾಗಿ ಬಂದಿತ್ತು, ಬಟ್ ಬ್ಯಾಡ್ ಲಕ್ ಡಿಲೀಟ್ ಮಾಡಿದ್ದಾರೆ. ಏನು ಸೋಷಿಯಲ್ ಏನೋ ಬ್ಯಾಡ್ ಮೆಸೇಜ್ ಇತ್ತೇನೋ ಇದೆ ಅಂತ ಅದರಲ್ಲಿ, ಅಂದರೆ ಮಕ್ ಚೈಲ್ಡ್ ಸೇಫ್ಟಿ ಅಂತ ನನಗೆ ರೀಸನ್ ಕೊಟ್ಟಿದ್ದಾರೆ. ಬಟ್ ತುಂಬಾ ಬೇಜಾರಾಗುತ್ತೆ, ಇಷ್ಟೆಲ್ಲ ಕಷ್ಟಪಟ್ಟು ಈ ಥರ ಡಿಲೀಟ್ ಮಾಡಿಬಿಟ್ರೆ. ಮತ್ತೆ ರೀ ಅಪ್ಲೋಡ್ ಮಾಡಿದೆ ನಾನು, ಮತ್ತೇನೂ ಡಿಲೀಟ್ ಆಯಿತು. ಸೊ ತುಂಬಾ ಬೇಜಾರಾಗ್ತಿದೆ ನನಗಂತೂ, ಫುಲ್ ಮೂಡ್ ಆಫ್ ಆಗಿದೆ. ಸೊ ಅದಕ್ಕೋಸ್ಕರ ಇವತ್ತು ನಾನು ವ್ಲಾಗ್ ಮಾಡ್ತಾಯಿದ್ದೀನಿ, ಮೂಡ್ ಆಫ್ ಆಗಿದ್ದಕ್ಕಲ್ಲ. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಸೊ ಅದಕ್ಕೆ ಒಂದು ಮತ್ತೆ ಒಂದು ಹೊಸ ವ್ಲಾಗ್ ಅಪ್ಲೋಡ್ ಮಾಡಿದಾಗ ಅದು ಸ್ವಲ್ಪ ನನಗೆ ರಿಲೀಫ್ ಅನಿಸುತ್ತೆ ಅಂತ ಇವತ್ತು ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ಕಿರಣ್ ಇಲ್ಲ, ಕಿರಣ್ಗೆ ಸೆಕೆಂಡ್ ಶಿಫ್ಟ್ ಹಾಕಿದ್ದಾರೆ. ಸೊ ಲೆವೆನ್ ತರ್ಟಿ ಆಗುತ್ತೆ ಬರೋದು. ಇವಾಗ ಟೈಮ್ ಬಂದು ಈವ್ನಿಂಗ್ ಸಿಕ್ಸ್ ಓ ಕ್ಲಾಕ್ ಆಗಿದೆ. ನಾನು six thirty to seven seven forty five ತನಕನೂ ನಂದು ಜಿಮ್ ಟೈಮಿಂಗ್ಸ್ ಇರೋದು. ಸೊ ಇವಾಗ ನಾನು ಹೊರಡ್ತಾ ಇದ್ದೀನಿ ಗೈಸ್. ಚೆರಿನ ನಮ್ಮ ಪಕ್ಕದ ಮನೆ ಆಂಟಿಯವರು ನೋಡ್ಕೋತಾರೆ ಇವತ್ತೊಂದು ದಿನ, ನಾಳೆಯಿಂದ ಚೆರಿ ಅವರಪ್ಪ ನೋಡ್ಕೋತಾರೆ. ಸೊ ಆ ಥರ ಏನೂ ಇಲ್ಲ, ತುಂಬಾ ನಮಗೆ ಸಪೋರ್ಟಿವ್ ಆಗಿದ್ದಾರೆ ಅವರು. ಅಷ್ಟು ಚೆನ್ನಾಗಿ ಚೆರಿಮನ ನಮಗಿಂತ ಚೆನ್ನಾಗಿ ಕ್ಯಾರಿ ಮಾಡ್ತಾರೆ ಅವರು. ಸೊ ಯಾ, ಬನ್ನಿ ಹೊರಡೋಣ. ಸೊ ಇದು ನನ್ನ ಜಿಮ್ ಔಟ್ಫಿಟ್. ಕ್ಯಾಮ್ರಾ ಫುಲ್ ಹೋಗಿದೆ. ನೀರು ತಗೊಂಡಿದ್ದೀನಿ, ಇವಾಗ ಹೊರಡ್ತೀನಿ ಗೈಸ್. ಇವತ್ತು ನಾನು ನಡ್ಕೊಂಡೇ ಹೋಗಬೇಕು, ಗೊತ್ತಲ್ಲ ಕಿರಣ್ ಇಲ್ಲ ಅಂತ. ಸೊ ಬನ್ನಿ ಹೋಗೋಣ. ಅಂತೂ ಇವತ್ತು ಮೂಡ್ ಆಫ್, ನಾನು ರಿಫ್ರೆಶ್ ಆಗಬೇಕು ಅಂದರೆ ನಾನು ಹೋಗಲೇಬೇಕು. ಆ್ಯಕ್ಚುಲಿ ನನಗೊಂದಿಬ್ಬರು ಫ್ರೆಂಡ್ಸ್ ಎಲ್ಲ ಇದ್ದಾರೆ ಅಲ್ಲಿ. ಸೊ ಅವ್ರ ಜೊತೆ ಮಾತಾಡಿದ್ರೆ ಸ್ವಲ್ಪ ರಿಫ್ರೆಶ್ ಆಗ್ತೀನಿ. ಸೊ ಯಾ, ಬನ್ನಿ ಹೋಗೋಣ.
ಗೈಸ್, ಇವಾಗ ಹೊರಡ್ತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ಸೊ ಸಿಕ್ಸ್ ತರ್ಟಿ ನಾನು ನಡ್ಕೊಂಡೋಗಿ ರೀಚ್ ಆಗೋಷ್ಟರಲ್ಲಿ ಸಿಕ್ಸ್ ಫಾರ್ಟಿ ಆಗುತ್ತೆ. ಇಲ್ಲಿಂದ ನಮ್ಮ ಮನೆಯಿಂದ ಒಂದು within five to five minutes ನಡ್ಕೊಂಡು ಹೋಗ್ತೀವಿ ಅಂತಂದರೆ ಫೈವ್ ಟು ಟೆನ್ ಮಿನಿಟ್ಸ್ ಆಗುತ್ತೆ ಗೈಸ್ ನಮ್ಮ ಮನೆಯಿಂದ, ಅಷ್ಟು ಹತ್ರನೇ ಇರೋದು. ಸೊ ಕಿರಣ್ ಬಿಡ್ತಾ ಇದ್ದಿದ್ದು ಇವತ್ತು ಇದೇ ಫಸ್ಟ್ ಟೈಮ್ ನಾನು ನಡ್ಕೊಂಡು ಹೋಗ್ತಾ ಇರೋದು. ಸೊ ಒಂಥರ ವಾರ್ಮಪ್ ಅಂತಲೇ ಹೇಳ್ಬೋದು. ಓಕೆ, ಫೈನಲಿ ನಾನು ಜಿಮ್ ಹತ್ರ ಬಂದೆ. ಇದು ಆ್ಯಕ್ಚುಲಿ ಜಿಮ್ ಎಂಟ್ರೆನ್ಸ್.
ಸೊ ಇದು ರಿಸೆಪ್ಷನ್, ನೀವು ನೋಡ್ತಾ ಇರ್ಬೋದು. ನಮ್ಮದು ಜಿಮ್ ಇರೋದು ಸೆಕೆಂಡ್ ಫ್ಲೋರಲ್ಲಿ. ಸೊ ಆ್ಯಕ್ಚುಲಿ ಇಲ್ಲಿ ಫೋನೆಲ್ಲ ಇಟ್ಕೊಳ್ಳೋಕ್ಕೆ ಹಾಗೆಯೇ ವಾಟರ್ ಬಾಟಲ್ಸ್ ಎಲ್ಲ ಇಡೋಕ್ಕೆ ಸ್ಪೇಸ್ ಇದೆ. ಸೊ ಸೆಕೆಂಡ್ ಫ್ಲೋರಿಂದ ನಿಂತು ನೋಡಿದ್ರೆ ಕೆಳಗಡೆ ರೋಡ್ ಹಿಂಗೆ ಕಾಣಿಸುತ್ತೆ. ಸೊ ನಾನು ನನ್ನ ಫ್ರೆಂಡಿಗೆ ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ಫೈನಲಿ ಫ್ರೆಂಡ್ ಬಂದಳು. ಸೊ ವಾರ್ಮಪ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೈಕ್ಲಿಂಗ್ ಮುಗಿಸ್ಕೊಂಡು then first loosening exercise ಮಾಡ್ತೀವಿ, then cycling, ಆಮೇಲೆ ನಮ್ಮ ಟ್ರೈನರ್ ಹೇಳೋದನ್ನು ಮಾಡ್ತೀವಿ. ಇವತ್ತು ನಮಗೆ ಇದ್ದಿದ್ದು ಬೈಸೆಪ್ಸ್. ಸೊ ಒಂದು ವಿತಿನ್ ಸಿಕ್ಸ್ ಎಕ್ಸಸೈಸ್ ಮಾಡಿಸಿದ್ರು ಅಷ್ಟೇ.
ವಾರ್ಮ್ ಅಪ್ ಮುಗಿಸ್ಕೊಂಡು, ಸೈಕ್ಲಿಂಗ್ ಮುಗಿಸ್ಕೊಂಡು ಇವಾಗ workout ಸ್ಟಾರ್ಟ್ ಮಾಡಿದೀವಿ. ಗೈಸ್, ನಾವು ಬಂದಿದ್ದೀವಿ ಕೆಫೆಗೆ. ಯಾಕಂತಂದರೆ ನನಗೆ ಯಾಕೋ ಸಖತ್ ಮೂಡ್ ಆಫ್ ಆಗಿದೆ. ಸೊ ಅದಕ್ಕೆ ಜಿಮ್ ಮುಗಿಸ್ಕೊಂಡು ಸ್ಟ್ರೈಟಾಗಿ ಇಲ್ಲಿ ಕೆಫೆಗೆ ಬಂದಿದ್ದೀವಿ. ಆ್ಯಕ್ಚುಲಿ ಜಿಮ್ ಮೇಲ್ಗಡೆನೇ ಇರೋದು. ಸೊ ಕೆಫೆಗೆ ಏನಕ್ಕೆ ಬಂದಿದ್ದೀವಿ ಅಂದರೆ ಸುಮ್ಮನೆ ಬಂದು. ಸೊ ಕೆಫೆ ಅಂತೂ ಫುಲ್ ಚೆನ್ನಾಗಿದೆ, ಒಂಥರ ಮೈಂಡ್ ರಿಫ್ರೆಶಿಂಗ್ ಅಂತಲೇ ಹೇಳಿ. ಏನು ತಗೊಳ್ಳೋದು ನೋಡಿ, ಏನು ತಗೊಳ್ಳೋಣ? ನಾನು ನನ್ನ ಫ್ರೆಂಡ್ ಬಂದಿದ್ದೀವಿ. ಆ್ಯಕ್ಚುಲಿ ಅವಳನ್ನೆಲ್ಲ ತೋರ್ಸೋಕ್ಕಾಗಲ್ಲ, ಅವಳು ಕ್ಯಾಮ್ರಾ ನನ್ನ ತೋರಿಸ್ಬೇಡ ಅಂತ ಅಂದಿದ್ದಾಳೆ. ಓಕೆ, ಹಾಂ, you want coffee? Filter coffee or black? Coffee order ಮಾಡಿದ್ದೀವಿ. ಕಾಫಿ ತರಕ್ಕೆ ಹೋಗಿದ್ದಾರೆ, ನೋಡೋಣ ಹೇಗಿರುತ್ತೆ ಕಾಫಿ ಅಂತ. ಸೊ ಇವಾಗ ಆ್ಯಕ್ಚುಲಿ ನನ್ನ ಮುಖದಲ್ಲಿ ನಗು ಬಂದಿದೆ. ನನ್ಗೆ ಯಾವಾಗ ವೀಡಿಯೋ ಡಿಲೀಟ್ ಆಯಿತು ಅವಾಗಿಂದ ಒಂಥರ ಸ್ಯಾಡ್ ಸ್ಯಾಡ್ ಅನಿಸ್ತದೆ. ಏನು ಒಂದು ವೀಡಿಯೋ ಡಿಲೀಟ್ ಆಗಿದ್ದಕ್ಕೆ ಇಷ್ಟು ಅಂತ ಅನ್ಕೋಬೇಡಿ. ನೈಟ್ ಇಡೀ ಎಡಿಟ್ ಮಾಡಿರ್ತೀವಲ್ಲ, ಸೊ ಬೇಜಾರು ಅನಿಸುತ್ತೆ. ಫುಲ್ ಡೇ ನಾವು ಎಲ್ಲೂ ಎಂಜಾಯ್ ಮಾಡ್ದೇ ಬರೀ ವೀಡಿಯೋ ವೀಡಿಯೋ ಅಂತ ಇರ್ತೀವಲ್ಲ, ಎಷ್ಟು ಬೇಜಾರಾಗುತ್ತೆ.
Guys, coffee ಎಲ್ಲ ಕುಡ್ದಾಯ್ತು
ಹ್ಮ್ ಆಯ್ತು.
ನೋಡಿ.
ಹಾಂ ಆಯ್ತು. What is it?
No, nothing. I am doing for blog.
For me. Oh,
I have a YouTube channel actually.
oh yeah.
Hmm
How many subscribers you have?
three K.
Wow.
You can do. <laughs> Yeah, you can search
Really? What
Cherryma Kannada vlogs.
Cherryma Kannada.
You can understand, right, Kannada?
Yeah. Cherry Man or Cherry Ma?
<laughs> Cherryma, C H E R R
C H E I know why you asked. C H E.
<laughs> C H E R R Y M A
Huh.
Kannada. ನಮಗೊಂದು ಹೊಸ ಸಬ್ಸ್ಕ್ರೈಬರ್ ಆದ್ರು guys.
Cherry Max. Uh,
Give give me.
Cherry Ma. Huh, I got it. This is your husband.
See see.
Edit ಹೇಗೆ ಮಾಡ್ತೀರಾ?
ಹಾಂ, ಎಡಿಟ್ ಎಲ್ಲ ನಾನು ಮಾಡ್ತೀನಿ.
ಹ್ಮ್.
ಲೈಟಿಂಗ್ಸ್ಗೆ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಆ್ಯಕ್ಚುಲಿ.
ಲೈವ್ ಹೋಗ್ತಿದ್ರಲ್ಲ?
ಇಲ್ಲ ಇಲ್ಲ, ನಾನಿವತ್ತು ಫುಲ್ ಜಿಮ್ ಟೂರ್ ಮಾಡಿದ್ದೀನಿ. workout ಡೇ ಇವತ್ತು, ಅದನ್ನು ಬ್ಲಾಗ್ ಮಾಡಿದ್ದೀನಿ. ಸೊ ನೀವು ಯಾರು ಬಂದಿಲ್ಲ ಬಿಡಿ, don't worry. So ಅದಕ್ಕೆ
तुम्हारा इंस्टा अकाउंट.
ಇನ್ಸ್ಟಾಗ್ರಾಮಲ್ಲೂ ಫಾಲೋ ಮಾಡಿ, ಇನ್ಸ್ಟಾಗ್ರಾಮಲ್ಲಿ ನೋಡಿ.
ಓಕೆ.
ಆ್ಯಂಡ್ ನಾನು ತುಂಬ ವೀಡಿಯೋಸ್ ಎಲ್ಲ ಮಾಡ್ತೀವಿ, ತುಂಬ ಚೆನ್ನಾಗಿದೆ ನಮ್ಮದು ವೀಡಿಯೋಸ್ ಎಲ್ಲ.
ಹ್ಮ್.
ನನಗೆ ನಾನೇ ಹೇಳ್ಕೊತಾ ಇದ್ದೀನಿ ಗೈಸ್, ತುಂಬ ಚೆನ್ನಾಗಿದೆ ನಮ್ಮ ವೀಡಿಯೋಸ್ ಎಲ್ಲ ಅಂತ. ಚೆರಿಮಾ ಅಲ್ಲ.
कैसा मैं अपने आप की तारीफ. ಓ, I देखी नहीं मैं.
ಆ್ಯಂಡ್ ನಂಗೆ ಅವಳ ಕೈ ಮಾತ್ರ ತೋರಿಸ್ತಾಳಂತೆ. ಸೊ ಎಷ್ಟು ಚೆನ್ನಾಗಿ ಬರ್ತಿದ್ದಾಳೆ ನೋಡಿ. ಸೊ ಅವಳೇ ಪೇ ಮಾಡಿದ್ದಾಳೆ. ಕಿರಣ್ ಬರದೇ ಇರೋದ್ರಿಂದ ನನ್ನ ಇವಳೇ ಡ್ರಾಪ್ ಮಾಡ್ತಾಳೆ. ಇದೇ ನಮ್ಮ ಜಿಮ್ ಆ್ಯಕ್ಚುಲಿ ನೋಡಿ, ಸ್ಕೈ ಫಿಟ್ನೆಸ್ ಅಂತ. ಸೊ ಗೈಸ್, ಎಲ್ಲ ಮುಗಿಸ್ಕೊಂಡು ಇವಾಗ ಜಸ್ಟ್ ಬಂದೆ. ಆ ಚೆರಿಮನು ಕೂಡ ಊಟ ಮಾಡಿದಾಳೆ ಅಲ್ಲೇ. ಸೊ ಅವಳಿಗೆ ನೀರಂದರೆ ತುಂಬ ಇಷ್ಟ. ಹಾಂ, ನೀರಂದರೆ ತುಂಬ ಇಷ್ಟ. ಸೊ ಅವರಿಗೆ ಆಲ್ರೆಡಿ ಅವಳಿಗೆ ಕೋಲ್ಡ್ ಇರೋದ್ರಿಂದ ತುಂಬ ಬಿಸಿ ಇದೆ ನೀರಿದು. ಎಷ್ಟು ಬಿಸಿ ಇದೆ ಅಂದರೆ ನನಗೆ ಹಿಡ್ಕೊಳ್ಳೋಗಿದ್ರೆ ಅಷ್ಟು ಬಿಸಿ ಇದೆ. ಸೊ ಅದನ್ನು ಇಷ್ಟಿಷ್ಟೇ ಇಷ್ಟಿಷ್ಟೇ ಬಿಸಿ ಬಿಸಿಯಾಗಿ ಕುಡಿತಾ ಇದ್ದಾಳೆ ನೋಡಿ. ಅವಳು ಎಷ್ಟು ಎಂಜಾಯ್ ಮಾಡಿ ಕುಡಿತಾ ಇದ್ದಾಳೆ. ಹ್ಞೂ ಬೇಕಾ ಬೇಕಾ? ಹ್ಞೂ ಕೊಡು. ಉಫ್ ಮಾಡ್ಕೊಂಡು ಕುಡಿ, ಉಫ್ ಮಾಡ್ಕೊಂಡು ಕುಡಿ. ಸೊ ಆ ವಿಡಿಯೋ ಇವಾಗ ಗೊತ್ತಾಯಿತು ಏನಕ್ಕೆ ಡಿಲೀಟ್ ಆಗಿದೆ ಅಂತ. ಅಂದರೆ ಅದರಲ್ಲಿ ಚಿಲ್ ಏನು ಮಕ್ಕಳು ಸೇಫ್ಟಿಗೆ ಅಂತ ಇದೆ. ಸೊ ಏನಕ್ಕಂತಂದರೆ ನಾನು ಚೆರಿಮ್ಮ ಸ್ನಾನ ಮಾಡಿಸಿದ ಮಾಡಿಸ್ತಿದ್ದಾರೆ ಅಂತ ಟಬ್ಬಲ್ಲೆಲ್ಲ ಬಿಟ್ಟಿದ್ರು. ಸೊ ಅದನ್ನೊಂದನ್ನು ಹಾಕಿದ್ದೆ. ಹಾಗೆಯೇ ನಾವು ನಂಜನಗೂಡು ಹತ್ರ ಹೋಗುವಾಗ ಏನಾಯಿತು, ಫ್ಯಾಕ್ಟ್ರಿಗೇನೋ ಬೆಂಕಿ ಬಿದ್ದಿದೆ. ಸೊ ಅದನ್ನು ವಿಡಿಯೋ ಮಾಡಿ ಹಾಕಿದ್ವಿ ನಾವು. ಸೊ ಜನ ಎಲ್ಲ ಆಚೆ ಬಂದಿರೋದು, ಫ್ಯಾಕ್ಟ್ರಿಲಿ ಹೊಗೆ ಬರ್ತಾ ಇರೋದೆಲ್ಲ ಹಾಕಿದ್ವಿ. ಸೊ ಅದಕ್ಕಿಂತ ಅದರಿಂದ ವಿಡಿಯೋ ಅದೊಂದು, ಮತ್ತು ಚೆರಿಮಾದೊಂದು, ಮತ್ತು ಇನ್ನೇನು, ಸೊ ಅದೇ ಮೇಯ್ನಾಗಿ ಅಲ್ಲಿರೋದು. ಸೊ ಅದಕ್ಕೋಸ್ಕರ ನಾವು ಮತ್ತು ಚೆರಿಮನ ಬೈಕಲ್ಲಿ ಅದನ್ನೇ ಮೋಸ್ಟ್ಲಿ ಅದಕ್ಕೆ ಅದೆರಡೇ ಅನಿಸುತ್ತೆ ನನ್ನ ಪ್ರಕಾರ. ಸೊ ಅದಕ್ಕೆ ವಿಡಿಯೋ ಡಿಲೀಟ್ ಆಗಿದೆ, ವಿಡಿಯೋನ ರಿಮೂವ್ ಮಾಡಿದ್ದಾರೆ. ಸೊ ಗೊತ್ತಿಲ್ಲ ನನಗೆ ಅದನ್ನು ಮತ್ತೆ ಏನು ಮಾಡಬೇಕು ಏನು ಅಂತ ಅದ್ರ ಬಗ್ಗೆ ನೋಡಬೇಕು ಸ್ವಲ್ಪ ಯೂಟ್ಯೂಬಲ್ಲಿ. ಸೊ ಅದು ಚಾನಲ್ಗೆ ಏನಾರು ಎಫೆಕ್ಟ್ ಆಗುತ್ತಾ ಅಂತ, ಯಾಕಂತಂದರೆ ಇಷ್ಟು ಕಷ್ಟಪಟ್ಟು ಇಷ್ಟು ಸಬ್ಸ್ಕ್ರೈಬರ್ಸ್ ಆಗಿ ಸಂಪಾದನೆ ಮಾಡಿದ್ದೀವಿ. ಸೊ ಇನ್ನು ನಾವು ಮತ್ತೆ ನಮ್ಮ ಚಾನಲ್ಗೆ ಏನಾರು ಎಫೆಕ್ಟ್ ಆಯಿತು ಅಂತಂದರೆ ನಾನಂತೂ ಸಖತ್ ಬೇಜಾರಾಗ್ಬಿಡುತ್ತೆ, ಅಳುನೇ ಬಂದುಬಿಡುತ್ತೆ. ಸೊ ಪರವಾಗಿಲ್ಲ ಅಂಥದ್ದು ಎಷ್ಟು ಬ್ಲಾಗ್ ಅಂದರೆ ನಾವು ಹೋಗಿರೋ ನಮ್ಮದು ತುಂಬ ಟೈಮ್ ನಾವು ವಿಡಿಯೋ ಮಾಡೋದ್ರಲ್ಲೇ ಕಳೆದ್ಬಿಡ್ತೀವಿ. ಸೊ ಅಷ್ಟೆಲ್ಲ ಕಷ್ಟಪಟ್ಕೊಂಡು ವೀಡಿಯೋ ಮಾಡ್ಕೊಂಡು ಬಂದರೆ ಇಲ್ಲಿ ಹಿಂಗಾಯ್ತಲ್ಲ ಅಂತ ಬೇಜಾರಿದೆ. So it's okay.
ಇನ್ನು ನೆಕ್ಸ್ಟ್ ನಾನು ಯಾರೇ ಆದರೂ ವ್ಲಾಗ್ಸ್ ಮಾಡೋ ವ್ಲಾಗ್ಸ್ ಮಾಡೋರಿಗೆ ನಾನು ಹೇಳ್ತಾ ಇರೋದು, ಸ್ವಲ್ಪ ನೋಡ್ಕೊಂಡು ಮಾಡ್ಕೊಂಡು ಮಾಡಿ. ಈ ಬೆಂಕಿ ಆಗಲಿ ನೀರಾಗಲಿ ಆ ಥರ ಎಲ್ಲ ಜಾಸ್ತಿ ವಿಡಿಯೋದಲ್ಲಿ ಹಾಕಬೇಡಿ. ಸೊ ಹಾಕಿದ್ರೆ ನನ್ನ ಥರ ಆಗುತ್ತೆ. ಯಾ ನೋಡಿ, ಅವಾಗಿಂದನೂ ಕುಡಿತಿದ್ದೆ, ಆಲ್ಮೋಸ್ಟ್ ಖಾಲಿಯಾಗಕ್ಕಾಯ್ತು. ಬಿಸಿನೀರಲ್ವಾ, ಕುಡೀಲಿ. ಹೊಟ್ಟೆ ತುಂಬ ಊಟ ಮಾಡಿದ್ದಾಳೆ, ಹೊಟ್ಟೆ ತುಂಬ ಊಟ ಮಾಡಿದ್ರೆ ನೀರು ಕುಡಿಸ್ಬೇಕು ಚೆನ್ನಾಗಿ. ಸೊ ಸಾಕು ಸಾಕು. ಹಾಂ, ಬೇಕಾ ಬೇಕಾ? ಸಾಕು ಬಿಡು. ಓಕೆ ಗೈಸ್, ನಾನು ಕಿರಣ್ ಬಂದಮೇಲೆ ಊಟ ಮಾಡೋದು. ಸೊ ಕಿರಣ್ ಬಂದಮೇಲೆ ಊಟ ಮಾಡ್ತೀನಿ. ಸೊ ಇದು ನನ್ನ ಒಂದು ಚಿಕ್ಕ ವ್ಲಾಗ್. ಆ ವ್ಲಾಗ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ guys. Bye, love you all, bye bye. ಹೇಳು ಹೇಳು. ಓಕೆ, ಬಾಯ್.